ಇಲ್ಲ, ಒನ್ ಟು ಫೈವ್ ಮಾಡೋ ಉದ್ದೇಶ ಏನಂದರೆ ಪೋಡಿ ಆಗಿಲ್ಲದಿರೋ ಜಮೀನುಗಳೆಲ್ಲ ದುರಸ್ತ್ ಆಗಿಲ್ಲ, ದುರಸ್ತ್ ಆಗದೆ ಪೋಡ್ ಆಗೋದಿಲ್ಲ. ದುರಸ್ತ್ ಯಾಕೆ ಆಗೋದಿಲ್ಲ ಅಂದರೆ ಅವೆಲ್ಲ ಗ್ರ್ಯಾಂಟೆಡ್ ಏನೋ ಜಮೀನುಗಳು, ಮಂಜೂರಾಗಿರೋ ಜಮೀನುಗಳು. ಮಂಜೂರು ಯಾವಾಗ ಆಗಿದೆ? ನಲ್ವತ್ತು ವರ್ಷ, ಐವತ್ತು ವರ್ಷ, ಅರವತ್ತು ಎಪ್ಪತ್ತು ವರ್ಷದ ಹಿಂದೆ ಆಗೋಗಿದೆ. ಮಂಜೂರಾದಾಗ ಇವ್ರು ಏನು ಮಾಡಿದ್ದಾರೆ, ಮ್ಯೂಟೇಷನ್ ಮಾಡಿಸ್ಕೊಂಡಿರೋದಿಲ್ಲ, ಅವ್ರ ತಾತ ಮಾಡಿಸ್ಕೊಂಡಿರೋದಿಲ್ಲ, ಅವರ ತಂದೆ ಮಾಡಿಸ್ಕೊಂಡಿರೋದಿಲ್ಲ. ಈಗ ಇವ್ರಿಗೆ ಅನಿವಾರ್ಯ ಆಗೋಗುತ್ತೆ. ಇಷ್ಟೊತ್ತಿಗಾಗಲೇ ಏನಾಗೋಗಿದೆ, ಅವರು ಹೆಸರು ಆರ್ ಡಿ ಸಿಲಿ ಇದೆ ಅನ್ನೋ ಕಾರಣದಿಂದ ಅನೇಕ ಸಂದರ್ಭಗಳಲ್ಲಿ ಮಾರಾಟ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಸೊ ಹಾಗಾಗಿ ನಾವು ಯಾರ್ಯಾರ ಹತ್ರ ದಾಖಲೆಗಳಿದೆ, ಮೂಲ ದಾಖಲೆಗಳು, ಮಂಜೂರಾತಿ ಆಗಿರೋ ದಾಖಲೆಗಳಿದೆ ಇಟ್ಕೊಂಡು ನಾವು ಈಗಾಗಲೇ ಅದನ್ನ ಒನ್ ಟು ಫೈವ್ ಮಾಡ್ತಾ ಇದ್ದೀವಿ, ದುರಸ್ತು ಮಾಡ್ಕೊಡ್ತಾ ಇದ್ದೀವಿ. ಈಗ ಸುಮಾರು ನಮ್ಮಲ್ಲಿ ಎಂಟು ಸಾವಿರದ ಆರುನೂರ ಇಪ್ಪತ್ತ್ಮೂರು ಕೇಸ್ಗಳಿದೆ ನಮಗೆ ಭೂಮಿಯಿಂದ. ಅದರ ಪ್ರಕಾರ ನೀವು ಲೆಕ್ಕ ಹಾಕ್ಕೊಂಡ್ರೆ ಸುಮಾರು ಮೂವತ್ತು ಐದು ಸಾವಿರ ಕುಟುಂಬಗಳಿಗೆ ಅನುಕೂಲ ಆಗುತ್ತೆ. ಈಗ ನಾವು ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಕುಟುಂಬಗಳದ್ದು ಅಂದರೆ ದುರಸ್ತಿನ ಮಾಡಿದ್ದೀವಿ, ಇನ್ನೊಂದಷ್ಟು ಮಾಡ್ತಾ ಇದ್ದೀವಿ. ಫಿಟ್ ಕೇಸಸ್ ಬಂದಿರೋದು ನಮಗೆ ಐದು ಸಾವಿರ ಚಿಲ್ಲರೆ. ಈಗ ಆಲ್ಮೋಸ್ಟ್ ಎರಡು ಸಾವಿರದ ಆರುನೂರವರೆಗೂ ನಾವು ಕಂಪ್ಲೀಟ್ ಮಾಡಿದ್ದೀವಿ. ಇನ್ನು ಕೆಲವು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಕೇಸಸ್ಸು ಮಿಸ್ಸಿಂಗ್ ಫೈಲ್ ಕೊಟ್ಟೋಗಿದೆ. ಮಿಸ್ಸಿಂಗ್ ಫೈಲ್ ಅಂತಂದರೆ ಏನಂದರೆ ಮೂಲ ಕಡತಗಳೇ ಇಲ್ಲ. ನೀವು ಮೂಲ ಕಡತ ಇಲ್ಲ ಅಂತಂದಾಗ ನಾವು ಅದನ್ನು ಪ್ರೂವ್ ಮಾಡೋಕ್ಕಾಗಲ್ಲ, ಇದು ನೈಜತೆಯಿಂದ ಕೂಡಿದೆಯೋ ಇಲ್ವೋ ಅನ್ನೋದು. ನಿಮ್ಮ ಹತ್ರ ಕೇಳಿದ್ರೆ ನಿಮ್ಮ ಹತ್ರ ದಾಖಲೆ ಇಲ್ಲ, ಯಾಕಂದ್ರೆ ನಿಮ್ಮ ತಾತನ ಕಾಲಕ್ಕೆ ಅದು ಮಂಜೂರಾಗಿರೋದು. ಸೊ ಈ ಹಿನ್ನೆಲೆಯಲ್ಲಿ ಸರ್ಕಾರ ಒಂದಷ್ಟು ಮೈ ಗೈಡ್ಲೈನ್ಸ್ ಕೊಟ್ಟಿದೆ. ಆ ಗೈಡ್ಲೈನ್ಸಲ್ಲಿ ರಿಲ್ಯಾಕ್ಸ್ ಮಾಡಿದ್ದಾರೆ. ರಿಲ್ಯಾಕ್ಸ್ ಮಾಡಿದ್ರೂ ಕೂಡ ಮಾಡ್ಲಿಕ್ಕೆ ಆಗದೆ ಇರುವಂಥ ಕೇಸಸ್ ಇನ್ನೂ ಉಳ್ಕೊಂಡಿದೆ. ಮೊದಲು ಯಾವುದ್ಯಾವುದು ಕ್ಲಿಯರ್ ಕೇಸ್ ಇದೆ ಎಲ್ಲ ಮುಗಿಸ್ಬಿಡ್ತೀವಿ, ಆಮೇಲೆ ಸರ್ಕಾರಕ್ಕೆ ಮುಂದೆ ಹೋಗಿ ಸರ್ಕಾರ ಮುಂದೆ ಏನು ನಿರ್ದೇಶನ ಕೊಡುತ್ತೆ ಆನಂತರ ಉಳಿದ ಕೆಲಸಗಳನ್ನು ಮಾಡ್ತೀವಿ.
ಇದು ಸ್ವಲ್ಪ ಪಾರದರ್ಶಕತೆ ಇಲ್ಲ ಅನ್ಸುತ್ತೆ ಸರ್.
ಗ್ರಾಂಟ್ ಗ್ರಾಂಟ್ಸ್ ಬಿಟ್ಬಿಟ್ಟು ಜೋಡಿದಾರದು ಹೆಂಗೆ ಸರ್ ಅದು?
ಎಲ್ಲವೂ ಅಷ್ಟೇ, ಗ್ರ್ಯಾಂಟ್ ಆಗಿರೋದು ಎಲ್ಲವೂ ಕೂಡ ಇದೇ ಇದಕ್ಕೆ ಬರ್ತದೆ. ಜೋಡಿದಾರದು ನಿಮ್ಮ ಹತ್ರ ನೈಜ ಏನೋ ದಾಖಲೆಗಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಮಾಡಿಕೊಡ್ತೀವಿ.
ಅವ್ರ ಹತ್ರ ಎಲ್ಲ ದಾಖಲೆಗಳಿದೆ, ಬಟ್ ಇಲ್ಲಿ ರೆಕಾರ್ಡ್ಸ್ ಇಲ್ಲಿ ಇದೆ ಇಲ್ಲ ಅಂತಾರೆ.
ಹಾಂ, ಅದನ್ನೇ ನಿಮ್ಮ ಹತ್ರ ಇರೋ ದಾಖಲೆ ನೀವು ಅದನ್ನು ನೋಟರೈಸ್ ಮಾಡಿರಬೇಕು ಅಥವಾ ದೃಢೀಕರಿಸಿರ್ಬೇಕು.
ಹಂಡ್ರೆಡ್ ಮೀಟರ್ ಓಡುವಂತಹ.
ನಿಮ್ಮ ಹತ್ರ ಇರೋ ದಾಖಲೆ ಒರಿಜಿನಲ್ ಇರಬೇಕು.
ಸರ್, ಈಗ ಬಂಗಾರದ ಗಣಿ ಜಮೀನನ್ನು ಮಂಜೂರು ಮಾಡಿದ್ದಾರೆ ಸರ್, ದರ್ಖಾಸ್ತಲ್ಲಿ
ಇದೆ, ಒರಿಜಿನಲ್ ಇದೆ.
ಬಂಗಾರದ ಗಣಿ ಜಮೀನು ದರಖಾಸ್ತಲ್ಲಿ ಹೌದು, ನನ್ನ ಗಮನಕ್ಕೆ ಬಂದಿಲ್ಲ, ನನ್ನ ಗಮನಕ್ಕೆ ಬಂದಿಲ್ಲ.
ಮಾಡಿದ್ದಾರೆ ಸರ್. ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇದೆ ಸರ್. ಬಂಗಾರದ ಗಣಿ ಜಮೀನಲ್ಲೂ ಈ ಕಾಮಸಮುದ್ರ, ಈ ಕಡೆ ದೊಡ್ಡಚಿನ್ನಹಳ್ಳಿ, ಚಿನ್ಮಾರಳ್ಳಿ, ಈ ಕಡೆ ಕದ್ರೇಗೌಡನಕೋಟೆ, ಐಸಂದ್ರ, ಬೊಡಮಾಕ್ನಹಳ್ಳಿ.
ಅಲ್ಲ, ಆಗ ಏನಾಗಿದೆ, ನೀವು ಮಾಡುವಾಗ ಅಕ್ರಮ ಸಕ್ರಮ ಸಮಿತಿಯಿಂದನೇ ಮಾಡಿರೋದು, ಆಯಿತಾ?
ಈಗ ಬಂಗಾರದ ಗಣಿ ಕ್ರಯ ಆಗಿದೆಯಲ್ಲ ಸರ್?
ಕ್ರಯ ಆಗಿರೋದು ಹನ್ನೆರಡು ಸಾವಿರ ಮಾತ್ರ, ಉಳಿದು ಇದೆಯಲ್ಲ
ಹೌದು ಸರ್, ಅದರಲ್ಲೇ ಬರುತ್ತೆ ಸರ್ ಇದು.
ಸರಿ
ಅದು ಇರ್ಬೋದು, ಅದಕ್ಕೆ ಬಿಟ್ಟು ಇರ್ಬೋದು.
ಹಾಂ,
ಹನ್ನೆರಡು ಸಾವಿರದ ನೂರ ಆರು ಬಿಟ್ಟು ಉಳಿದಿರ್ಬೋದಲ್ವ, ನನಗೆ ಗೊತ್ತಿಲ್ಲ, ನೀವು ವೆರಿಫೈ ಮಾಡ್ತೀನಿ.
ಇಲ್ಲ ಇಲ್ಲ ಸರ್. ಹ್ಞೂ
ಸರ್, ಮೊನ್ನೆ ಸರ್ಕಾರ ಬಿಡುಗಡೆ ಪಟ್ಟಿಯಲ್ಲಿ ಕೋಲಾರ ಎ ಸಿ ಆಫೀಸಲ್ಲಿ ತುಂಬ ಫೈಲ್ಗಳು ಹಂಗೆ ಬಾಕಿ ಇದೆ. ದೊಡ್ಡಬಳ್ಳಾಪುರ ಅಂದರೆ ನಾಲ್ಕನೇ ಸ್ಥಾನ ಕೋಲಾರ.
ಅಂದರೆ ನೀವು ಹೇಳೋದು ಕೋರ್ಟ್ ಕೇಸಸ್? ಆ ಕೋರ್ಟ್ ಕೇಸಸ್ ನಮ್ಮಲ್ಲಿ ತುಂಬ ಇದೆ.
ಹೌದು ಸರ್. ಹಾಂ
ಹಂಗೆ ಡಿಸ್ಪೋಸಲು ಚೆನ್ನಾಗಿ ನಡೀತಾ ಇದೆ ನಮ್ಮಲ್ಲಿ. ನೀವು ಗಮನಿಸಿ, ಪ್ರತಿ ದಿನ ಪ್ರತಿ ತಿಂಗ್ ವಾರದಲ್ಲಿ ನಾಲ್ಕು ಐದು ದಿನ ಕೋರ್ಟ್ ಕೇಸಸ್ ಮಾಡ್ತಾರೆ. ಡಿಸ್ಪೋಸಲು ಚೆನ್ನಾಗಿ ಆಗ್ತಾ ಇದೆ, ಫಾಸ್ಟಾಗಿ ಆಗ್ತಾ ಇದೆ.
ಸರ್, ಮತ್ತು ಒತ್ತುವರಿಗಳು ಎಲ್ಲಿ ತೆರವುಗೊಳಿಸ್ತಾ ಇಲ್ಲ ಸರ್?
ಸಾವಿರದ ಆರುನೂರ ಎಂಬತ್ತು ಕೆರೆಗಳನ್ನು ಒತ್ತುವರಿಯಿಂದ ಮುಕ್ತಗೊಳಿಸಿದ್ದೀವಿ. ಎಲ್ಲ ಕೆರೆಗಳಲ್ಲೂ ಈಗ ಇನ್ನು ಉಳ್ಕೊಂಡಿರೋದು ಒಂಬೈನೂರ ಎಂಬತ್ತು ಕೆರೆಗಳು ಮಾತ್ರ ಸರ್ವೆಗೆ ಬಾಕಿ ಇದೆ. ಉಳಿದ ಎಲ್ಲ ಕೆರೆಗಳನ್ನು ನಾವು ಸರ್ವೆ ಮಾಡಿದ್ದೀವಿ, ಒತ್ತುವರಿ ಬಿಡಿಸಿದ್ದೀವಿ, ಸಂಬಂಧಪಟ್ಟ ಇಲಾಖೆಗಳಿಗೆ ಹಸ್ತಾಂತರ ಮಾಡಿದ್ದೀವಿ. ಒಂಬೈನೂರ ಎಂಬತ್ತೇಳು ಈ ತಿಂಗಳಲ್ಲಿ ಮುಗಿಸ್ತೀವಿ, ಬಹುಶಃ ನವೆಂಬರ್ ಅಥವಾ ಡಿಸೆಂಬರ್ ಮುಗಿಸ್ತೀವಿ.
ಸರ್, ಲಾಸ್ಟ್ ವಿಸಿಟಲ್ಲಿ ಫಿಫ್ಟೀನ್ ಡೇಸ್ ಒಳಗಾಗಿ ಮತ್ತೆ ನಾನು ಬರ್ತೀನಿ, ಸ್ಟ್ರೀಮ್ಲೈನ್ ಮಾಡ್ತೀನಿ ಅಂತ ಅಲ್ಲ ಬಂದಿದ್ರಿ.
ಬಂದಿದ್ದೆ ನಾನು, ನೀವು ಗಮನಿಸಿಲ್ಲ.
ಬಟ್ ಈ ಮುನ್ಸಿಪಾಲ್ಟಿದು ಈ ರೆವಿನ್ಯೂ ಡಿಪಾರ್ಟ್ಮೆಂಟು
ಹೌದಾ, ಬಂದೆ ನೋಡಿ. ಈಗ ನಿಮ್ಮ ಎದುರುಗಡೆ ಸುಭಾಷ್ ಪಾರ್ಕ್ ಇಂಪ್ರೂವ್ ಆಯಿತು. ಆಮೇಲೆ ನಿಮ್ಮ ಕಿಂಗ್ ಜಾರ್ಜ್ ಹಾಲ್ ಕರ್ಕೊಂಡು ಹೋದ್ರೆ ಒಂದು ಕೋಟಿ ರೂಪಾಯಿ ಹಾಕ್ತಾರೆ.
ಅದೆಲ್ಲ ಆಗಿದೆ. ಬಟ್ ಅಡ್ಮಿನಿಸ್ಟ್ರೇಷನಲ್ಲಿ ಸ್ವಲ್ಪ ಲ್ಯಾಪ್ಸಸ್ ಇದೆ.
ನಿಧಾನಕ್ಕೆ ಬೇಕು ನೋಡಿ. ಎಲ್ಲನೂ ಡಯಾಗ್ನೈಸ್ ಮಾಡಿದ ಮೇಲೆ, ನೀವು ಡಯಾಗ್ನೈಸ್ ಮಾಡಿದ ಮೇಲೆ ಟ್ರೀಟ್ಮೆಂಟ್ ಸ್ಲೋ ಆಗಿ ಕೊಡಬೇಕು.
ಕೊಡು.
ನೀವು ಒಂದೇ ಸಾರಿ ಹೈಯರ್ ಆಂಟಿಬಯೋಟಿಕ್ ಕೊಡಬಾರ್ದು. I C ಯುಗೆ ಎತ್ಕೊಂಡು ಹೋಗ್ಬಿಡೋಕ್ಕಾಗತ್ತಾ?
ಈಗ ಲೇಟೆಸ್ಟ್ ಮೆಡಿಸಿನ್ ಎಲ್ಲ ಬಂದಿದೆಯಾ?
ಹಾಂ, ಅದಕ್ಕೆ ನಾವು ಮೊದಲು ಜನರಲ್ ವಾರ್ಡ್ಗೆ ಹಾಕ್ತೀವಿ, ಆಮೇಲೆ ಸ್ಪೆಷಲ್ ವಾರ್ಡ್ಗೆ ಹಾಕ್ತೀವಿ. ಅಲ್ಲೂ ಸುಧಾರಣೆ ಆಗದವ್ರು I C ಯುಗೆ ಹಾಕ್ತೀವಿ.
ಆಯ್ತು ಸರ್.
ನೀವು ನೇರವಾಗಿ I C ಯುಲ್ಲಿ ಎಕ್ಸ್ಪೆಕ್ಟ್ ಮಾಡಬೇಡಿ ಅವ್ರನ್ನೆಲ್ಲ, ಆಮೇಲೆ ಪೇಷಂಟ್ ಹೆಚ್ಚು ಕಡಿಮೆ ಆಗ್ಬಿಡ್ತಾರೆ.
ಸರ್, ಆಡಳಿತಾಧಿಕಾರಿ ಮೇಲೆ ಏನು ಕ್ರಮಕ್ಕಾಗಿದೆ ಸರ್ ನಗರಸಭೆಯಲ್ಲಿ?
ಈಗ ಹೋಗ್ತಾ ಇದ್ದೀನಿ ನಗರಸಭೆಗೆ.
ಅಲ್ಲಿ ಆ ಹುಲ್ಲು ಮಾರ್ಕೆಟ್ ಮೊನ್ನೆ ಮೀಟಿಂಗ್ ಮಾಡಿದ್ರು ಸರ್, ಬಿ ಜಿ ಎಮ್ ಎಲ್ದು, ಆಮೇಲೆ ಹುಲ್ಲು ಮಾರ್ಕೆಟ್ ಇದೆ ಸರ್ ಕೋಲಾರಲ್ಲಿ ಆಯಿತು.
ಹಾಂ, ಅದ್ರ ಬಗ್ಗೆ ಹುಲ್ಲು ಮಾರ್ಕೆಟ್ ಬಗ್ಗೆ ಏನಿರಲಿಲ್ಲ, ಬಿ ಜಿ ಎಮ್ದು ಮತ್ತು ಬೇರೆ ವಿಚಾರಗಳ ಬಗ್ಗೆ ಇತ್ತು.
ಹಾಂ ಸರ್.
ಹುಲ್ಲು ಮಾರ್ಕೆಟ್ದು ನಮ್ಮ ನಗರಸಭೆಯವರು ತೀರ್ಮಾನ ಮಾಡ್ಕೊಂಡಿದ್ದಾರೆ, ಅದೆಲ್ಲ ತೆರವುಗೊಳಿಸಿದ್ದಾರೆ.
ಹಾಂ ಸರ್.
ಅಲ್ಲಿ ಒಂದು ಹೊಸ ಯೋಜನೆನ ರೂಪಿಸಿದ್ದಾರೆ, ಅದ್ರ ಬಗ್ಗೆ ಚರ್ಚೆ ಮಾಡೋಕೆ ಹೋಗ್ತಾ ಇದ್ದೀನಿ. ಅಲ್ಲಿ ವಿಸಿಟ್ ಮಾಡ್ಬಿಟ್ಟು ಹೇಳ್ತೀನಿ.
Sir, K G F.
ಆಯಿತಾ? ಆಮೇಲೆ ನಿಮ್ಮ ಗಾಂಧಿ ಪಾರ್ಕು ಸ್ವಲ್ಪ ಇನ್ನು ಇಂಪ್ರೂವ್ ಮಾಡಿಸಿದ್ದೀನಿ. ಆಮೇಲೆ ನಿಮ್ಮ ಇದು ಬಸ್ ಸ್ಟ್ಯಾಂಡ್ ಒಳಗಡೆ ಇದ್ದಂಥ ನಾಲ್ಕು ಮೈನ್ ವೈನ್ ಸ್ಟೋರ್ಸ್ಗಳು ಕೂಡ ನಾನೇ ಅದನ್ನು ಕ್ಲೋಸ್ ಮಾಡಿಸಿದ್ದೀನಿ. ಈಗ ಅವರು ಚಾಲೆಂಜ್ ಮಾಡಿ ಕೋರ್ಟ್ಗೆ ಹೋಗಿದ್ದಾರೆ, ಅಲ್ಲ ಕೋರ್ಟಲ್ಲಿ ಸ್ಟೇ ಕೊಟ್ಟಿದ್ದಾರೆ.
ಓಪನ್ ಆಗಿದೆ ಅದೇ ಚಾಲೆಂಜ್ ಸ್ಟೇ ಕೊಟ್ಟಿದ್ದು
ನ್ಯಾಯದ ವಿಚಾರ ನಾವೇನು ಮಾತಾಡೋಕ್ಕಾಗೋದಿಲ್ಲ, ಆಯಿತಾ? ಅದು ನಾಲ್ಕು ನಾನು ಬಂದು ನೋಡಿದ್ದೀನಿ, ನಿಮಗೆ ಗೊತ್ತಿದೆ. ಆಮೇಲೆ ಆ ಇದು ಏನು ಶೌಚಾಲಯದಲ್ಲಿ ನಿಮಗೆ ಗೊತ್ತಿದೆ, ಒಂದು ಕುಟುಂಬ ಇತ್ತು.
ಹೌದು ಸರ್.
ಆ ಕುಟುಂಬನ ನಾವು ಅಲ್ಲಿಂದ ಅವತ್ತೇ ತೆರವುಗೊಳಿಸಿದ್ದೀವಿ. ಇನ್ನೊಂದಷ್ಟು ಕೆಲಸಗಳು ಆಗಬೇಕು, ಒಂದೇ ಸಾರಿ ಎಲ್ಲ ಆಗೋದು ಹೇಳಿದ್ನಲ್ಲ, ನಿಧಾನಕ್ಕೆ ಆಗುತ್ತೆ. ನೋಡೋಣ, ಈಗ ನಾವು ಅಡ್ಮಿನಿಸ್ಟ್ರೇಟರ್ ಅದರಿಂದ ಇನ್ನೊಂದಷ್ಟು ವೇಗ ಕೊಡೋಣ.
ಸರ್, ಸಿ ನೀವು ಮೂರು ದಿನ ಅಲ್ಲಿ ಸಿ ಸಿ ಕ್ಯಾಮ್ರಾ ರಿಪೇರ್ ಮಾಡಬೇಕಂತ ಆದೇಶ ಮಾಡಿದ್ರು ಸರ್.
ಹಾಂ ಹೇಳಿ.
ಒಂದು ಸಿ ಸಿ ಕ್ಯಾಮ್ರಾ ಕೂಡ ರಿಪೇರ್ ಆಗಿಲ್ಲ. ಮತ್ತೆ ನಮ್ಮ ಪೊಲೀಸ್ ಇಲಾಖೆ ಕಳ್ಳರು ಹಿಡಿಯೋಕೆ ಸಿ ಸಿ ಕ್ಯಾಮ್ರಾದಿಂದ ಹಿಡಿಯೋಕೆ ಆಗಿಲ್ಲ ಸರ್. ಒಂದು ಕೆ ಜಿ ಎಫ್ ಸಿಟಿಯಲ್ಲಿ ಸುಮಾರು ಒಂದು ಒಂದು ಕೋಟಿಗೆ ಮೇಲೆ.
ಈಗ ಅದಕ್ಕೆ ನೋಡಿ ನೋಡಿದ್ರ ಒಂದು ಡ್ರೋನ್ ಡ್ರೋನ್ ನೋಡಿದ್ರ ಈಗ ದೊಡ್ಡದು ಬಂದಿದೆ.
ಹಾಂ,
ಈಗ ಡ್ರೋನ್ ಅಲ್ಲಿ ಗಸ್ತ್ ಶುರು ಮಾಡಿಸ್ತಾರಂತೆ.
<laughs> ಸರ್, ಹಾಂ ಸರ್.
ಅದು ಡ್ರೋನ್ ಗಸ್ತ್ ಅಂತ ಹೇಳಿ ಪೊಲೀಸರನ್ನ ಅದಕ್ಕೆ ಸಹಾಯ ಮಾಡೋದು. It helps police in doing ಗಸ್ತ್ effectively.
ಎಷ್ಟು ಡ್ರೋನ್ ಬಂದಿದೆ ಸರ್?
ದೊಡ್ಡದು ಒಂದೊಂದು ಪ್ರತಿ ಒಂದು ಜಿಲ್ಲೆಗೂ ಒಂದೊಂದು ಕೊಟ್ಟಿದ್ದಾರೆ.
ಹಾಂ ಸರ್, ಆ ಸಿ ಸಿ ಕ್ಯಾಮ್ರಾ ಸ್ವಲ್ಪ ರೆಡಿ ಮಾಡಿ ಕೊಟ್ಟರೆ ಸ್ವಲ್ಪ ಇದಾಗುತ್ತೆ.
ಸಿ ಸಿ ಕ್ಯಾಮ್ರಾ ಮಾಡಿಸ್ತೀವಿ. ಆಮೇಲೆ ನೋಡಿ, ಈಗ ನಿಮ್ಮದು ತುಂಬ ಹಳೆಯ ಪೋಲ್ಗಳಿತ್ತು, ಎಲೆಕ್ಟ್ರಿಕ್ ಪೋಲ್ಗಳು, ಅದು ಶಿಫ್ಟ್ ಮಾಡಿಸ್ತಾ ಇದ್ದೀವಿ. ಆಮೇಲೆ ತುಂಬ ಲೋ ಲೈಯಿಂಗ್ ಇದು ವೆರಿ ಡೇಂಜರಸ್ ಲೈನ್ಸ್ಗಳೆಲ್ಲ ಬಂದಿತ್ತು, ಸೊ ಅದು ಡೈರೆಕ್ಷನ್ ಕೊಟ್ಟಿದ್ದೀವಿ. ಅದೇನಾಗುತ್ತೆ, ಆ ಇಲಾಖೆಯವರು ಕೂಡ ಗಮನ ಹರಿಸಿರಲಿಲ್ಲ. ನಾವು ಹೇಳಿದ ಮೇಲೆ ಡೈರೆಕ್ಷನ್ ಕೊಟ್ಟ ಮೇಲೆ ಈಗ ಅವರು ಪ್ರಪೋಸಲ್ಗಳು ಸೆಟ್ ಮಾಡಿಕೊಂಡು ಅಪ್ರೂವಲ್ ತಗೊಂಡು ಮಾಡ್ತಾ ಇದ್ದಾರೆ. ಸಿ ಸಿ ಕ್ಯಾಮ್ರಾ ನನ್ನ ಗಮನದಲ್ಲಿದೆ, ಇವತ್ತು ಹೋಗ್ತೀನಿ, ಅದೆಲ್ಲ ವಿಚಾರ ಮಾಡ್ತೀನಿ.
ಹಾಂ ಸರ್. ಸರ್ ಸರ್, ಬ್ಲ್ಯಾಕ್ ಪ್ಯಾಟ್ಸ್ ಅಲ್ಲಿ ಸಿ ಸಿ ಕ್ಯಾಮ್ರಾ ಹಾಕಿದ್ದಾರೆ ಸರ್. ಇನ್ನು ಅಲ್ಲಿ ಕಸ ತುಂಬ್ತಾ ಇದೆ. ಇನ್ನು ಆ ಕಸಕ್ಕೆ ಯಾರು ಹಾಕ್ತಾರೆ ಅವ್ರ ಮೇಲೆ ಇನ್ನೂ ಕ್ರಮ ತಗೊಂಡು ಫೈನ್ ಹಾಕಿಲ್ಲ ಸರ್.
ನೆಕ್ಸ್ಟ್ ಈಗ ಸದ್ಯದಲ್ಲೇ ಬಹುಶಃ ನಾಳೆ ಹೇಳಿದ್ದೀನಿ ಅವ್ರಿಗೆ, ಏನು ಕೋಲಾರಮ್ಮ ಸ್ವಚ್ಛತಾ ಕಾರ್ಯಪಡೆ ನಾವು ಮಾಡಿದ್ದೀವಿ, ಕೋಲಾರದಲ್ಲಿ ಯಶಸ್ವಿಯಾಗಿ ಕೆಲಸ ನಡೀತಾ ಇದೆ ಮತ್ತು ಪ್ಲಾಸ್ಟಿಕ್ ಮುಕ್ತ ನಗರಗಳು ಮಾಡಬೇಕಂತ ಹೊರಟಿದ್ದೀವಿ. ಇಲ್ಲೂ ಕೂಡ ಕೋಲಾರಮ್ಮ ಸ್ವಚ್ಛತಾ ಕಾರ್ಯಪಡೆ ಪ್ರಾಯಶಃ ನಾಳೆ ರೆಡಿ ಮಾಡೋಕ್ಕೆ ಹೇಳಿ ಅದನ್ನು ಕೂಡ ಚೆಕ್ ಮಾಡ್ತೀನಿ. ಆವಾಗ ಒಂದು ವೆಹಿಕಲ್ಲು ಟ್ವೆಂಟಿ ಫೋರ್ ಅವರ್ಸು ನಿಮ್ಮ ಟೌನ್ ಸುತ್ತಾ ಇರುತ್ತೆ, ವಿತ್ ಸೈರನು, ವಿತ್ ಜಿಂಗಲ್ಸು. ಅವ್ರಿಗೆ ಎಜುಕೇಟಿವ್ ಮಾಡಬೇಕು, ಎನ್ಫೋರ್ಸು ಮಾಡಬೇಕು. ಈಗ ನಾವು ಬರೀ ಎನ್ಫೋರ್ಸ್ಮೆಂಟ್ ಒಂದಿನೇ ಆಗೋದಿಲ್ಲ, ಸಾರ್ವಜನಿಕರ ಜಾಗೃತಿ ಮೂಡಿಸಲೇಬೇಕು. ಅದರಿಂದ ಸ್ವಚ್ಛತೆ ಆಗಲಿ, ಆಮೇಲೆ ರಸ್ತೆಗಳಲ್ಲಿ ಎಸೆಯೋದು ಕಸಗಳನ್ನ, ಗಲೀಜು ಗೊತ್ತಿದೆ ನಿಮಗೆ, ಬೋರ್ಡ್ ಹಾಕಿದ್ದಾರೆ ಮತ್ತೆ ಅಲ್ಲೇ ತಂದು ಹಾಕ್ತಾ ಇದ್ದಾರೆ, ದಂಡ ವಿಧಿಸ್ತಾ ಇದ್ದೀವಿ. ಕೊನೆ ಪಕ್ಷ ಎಫ್ ಐ ಆರ್ ಮಾಡಬೇಕು ಅಂತ last time F I R ಮಾಡಿಸಿದ್ದೀನಿ, ನಿಮ್ಮ ಕೆ ಜಿ ಎಫ್ನಲ್ಲಿ ಎಫ್ ಐ ಆರ್ ಮಾಡಿಸಿದ್ದೀನಿ.
ಹೌದಾ?
ಹೌದು, ಕೆ ಜಿ ಎಫ್ನಲ್ಲೇ.
ಸರ್ ಸರ್ ಇದು ಫುಡ್ ಕಲರ್ ಸರ್, ಹೋಟೆಲಲ್ಲಿ ಫುಡ್ ಕಲರ್ಗಳು
ಆಫೀಸರು ಪ್ರತಿ ತಾಲೂಕು ಟಿ ಎಚ್ ಒ ಇದಾರಲ್ಲ, ಅವ್ರು ಏನ್ ಆಗ್ತಾ ಇದ್ದಾರೆ, ನಮ್ಮ ನಮ್ಮ ಸರ್ಕಾರದ ಅಧಿಕಾರಿಗಳು ಏನು ಸಮಸ್ಯೆ ಅಂದ್ರೆ ಕೆಲಸ ಮಾಡ್ತಾರೆ, ಅದನ್ನ ಮೀಡಿಯಾ ಮುಂದೆ ತರೋದಿಲ್ಲ.
ಹೌದು ಸರ್.
ನಮ್ಮ ಗ್ರೂಪಲ್ಲಿ ಹಾಕ್ತಾರೆ. ನಾನು ಹೇಳ್ತೀನಿ ಮೀಡಿಯಾದವ್ರಿಗೆ ಹೇಳಿ, ಅಟ್ಲೀಸ್ಟ್ ನಾಲ್ಕು ಜನಕ್ಕೆ ಗೊತ್ತಾಗತ್ತೆ. ನಿಮ್ಮ ಪತ್ರಿಕೆಯಲ್ಲಿ ಬಂದ್ರೆ ಸಾವಿರ ಜನ ಓದ್ತಾರೆ.
ಕಮ್ಯುನಿಕೇಶನ್ ಗ್ಯಾಪ್ ಇದೆ sir.
There is a gap. See, that is where we have failed in marketing.
Correct.
We do lot of good work, but we fail to market our even small work. We do very big work. ಅಲ್ಲಿಗೆ ಸಣ್ಣದು ನಮಗೆ ಪಬ್ಲಿಸಿಟಿ ಕೊಡ್ತಾರೆ. ಸೊ I request you, ನೀವು ಸ್ವಲ್ಪ ಆದಷ್ಟು ನಮ್ಮ ಸರ್ಕಾರದ ಸಾರ್ವಜನಿಕ ಕೆಲಸಗಳಿಗೆ ಸ್ವಲ್ಪ ಪುಷ್ ಕೊಡಿ. ನೀವು ಒಂದು ಪತ್ರಿಕೆನಲ್ಲಿ ಹಾಕ್ಬಿಟ್ರೆ ನೂರು ಜನ ಓದ್ತಾರೆ, ನಾನು ಸಾವಿರ ಜನ ಓದ್ತಾರೆ.
ಸರ್ ಮಾಹಿತಿ ಮಾಹಿತಿ ಸರ್ ಕರೆಯೋದೇ ಇಲ್ಲ.
ಪವನ್ ಕುಮಾರ್ ಕಮಿಷನರ್ ಎಲ್ಲ ಫುಲ್ ಅಂಗಡಿಗಳು ರೇಡ್ ಮಾಡಿದಾರೆ. ಸುಮಾರು ಹತ್ತು ಲಕ್ಷ ಜನ ಮೇಲೆ ನೋಡಿದ್ದಾರೆ ಸರ್. ಅದು ಹಾಕಿದಾರೆ ಅವ್ರದ್ದು.
ಈ ಸರಿ ಮಾಡಿಸ್ತೀನಿ ಬನ್ನಿ.
ಸರ್ ಒಂದೇ ಒಂದು ಸರ್ ಒಂದೇ ಒಂದು ರಿಕ್ವೆಸ್ಟ್ ಸರ್, ಒಂದೇ ಒಂದು ರಿಕ್ವೆಸ್ಟ್. ಮುನ್ಸಿಪಾಲಿಟಿಯಲ್ಲಿ ಹೆಲ್ತ್ ಇನ್ಸ್ಪೆಕ್ಟರ್, ಅದೇ ಹೆಲ್ತ್ ಇನ್ಸ್ಪೆಕ್ಟರ್ ಸಾರಿ, ಅದು ಟಂಗ್ ಸ್ಲಿಪ್ ಆಯ್ತು.
ಏನು ಪರವಾಗಿಲ್ಲ.
ಯಾರು ಜವಾಬ್ದಾರಿ ಇಲ್ಲ.
ಜವಾಬ್ದಾರಿ ತಗೊಂತ ಇಲ್ಲ.
ಅವ್ರಿಗೆ ಹೆಲ್ತ್ ಗೊತ್ತಿಲ್ಲ, ಬರೋದಿಲ್ಲ, ಅವರಿಂದಾನೇ ಎಲ್ಲ ಕೆಟ್ಟೋಗೋದು.
ಫೋನ್ ಎತ್ತಲ್ಲ.
ನೀವು ಬಂದಿದ್ದೀರಲ್ಲ ಸರ್, ಎಲ್ಲಾನು ನಿಮ್ಗೆ ಗೊತ್ತಾಗುತ್ತೆ.
ಅಲ್ಲಿ ಹೋಗಿ ಸರ್, ನಾವು ನಾವು- ನಾವು ಹಿಂದೆ ಹಿಂದ್ಗಡೆ ಇರ್ತೀವಿ ನಾವು.
ಸರ್, ಎಂ ಪಿ ಅವರು ಹೊಸಕೋಟೆಯಿಂದ ನಂಗಲಿಯವರು six line D P R ಆಗಿದೆ ಅಂತ ಒಂದು ಹೇಳಿಕೆ ಕೊಟ್ಟಿದ್ರು ಸರ್. ಅದು ಎಲ್ಲಿವರೆಗೂ ಬಂದಿದೆ ಕೆಲಸ?
ಏನಂದ್ರೆ ಎನ್ ಎಚ್ ಎನವರು ಅದು ಎರಡು ಪ್ರಪೋಸಲ್ ಇಟ್ಕೊಂಡಿದ್ದಾರೆ. ಒಂದು ಎಕ್ಸಿಸ್ಟಿಂಗ್ ಲೈನನ್ನೇ, ಎಕ್ಸಿಸ್ಟಿಂಗ್ ರೋಡನ್ನೇ ವೈಡನ್ ಮಾಡೋದು, ವಿತ್ ಫ್ಯೂಚರು ಸ್ಟ್ರಕ್ಚರ್ಸ್ಗಳನ್ನ ಕನ್ಸ್ಟ್ರಕ್ಟ್ ಮಾಡಿಬಿಡೋದು. ಈಗ ನಾಳೆಗೆ ನಿಮ್ಗೆ ಎಕ್ಸ್ಟೆಂಡ್ ಮಾಡೋಕ್ಕಾಗೋದಿಲ್ಲ ಅಲ್ಲ, ಸ್ಟ್ರಕ್ಚರ್ಸ್ ಮಾಡ್ಕೊಂಬಿಟ್ರೆ ರೋಡ್ ಅಗಲ ಅಗಲ ಮಾಡ್ಬೋದು. ಅದು ಒಂದು. ಇನ್ನೊಂದು ಟೆನ್ ಲೈನ್ಸು. ಇವೆರಡೂ ಕೂಡ ಸರ್ಕಾರದ ಮುಂದೆ, ಕೇಂದ್ರ ಸರ್ಕಾರದ ಮುಂದೆ ಇದೆ. ಅದ್ರಲ್ಲಿ ಯಾವ್ದು ಅಪ್ರೂವ್ ಆಗುತ್ತೋ ನಮ್ಗೆ ಇನ್ನೂ ಗೊತ್ತಿಲ್ಲ. We are expecting, we are hoping for a good result, decision of the
Last last time Akram Pasha sir ಇಲ್ಲಿ ಬಂದಾಗ ಈ ಪೆಂಡಾಲ್ ಬದಲು ನಾನು ಪರ್ಮನೆಂಟ್ ಆಗಿ ಒಂದು ಸ್ಟ್ರಕ್ಚರ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಈಗ ತಾವು ಇದ್ದೀರಾ ಮುನ್ಸಿಪಾಲಿಟಿ.
ನಾನು ಇನ್ನೂ ಹೇಳಿಲ್ಲಪ್ಪ.
ಗಮನಕ್ಕೆ ತರ್ತಾ ಇದ್ದಾರೆ.
ಮತ್ತೆ ಕಾರ್ಯಕ್ರಮ.
ಸೇಮ್ ಮೈ ನಮ್ಮ ಕೋಲಾರದಲ್ಲಿ ನೀವು ಸ್ಟೇಡಿಯಂ ಇದೆ, ವಿಶ್ವೇಶ್ವರ ಸ್ಟೇಡಿಯಂನಲ್ಲಿ, ಅಲ್ಲೂ ಕೂಡ ಸಾರ್ವಜನಿಕರು ಬಂದರೆ ಪೂರ್ತಿ ಬಿಸಿಲಲ್ಲಿ ಕೂತಿರ್ತಾರೆ, ನಾವು ಮಾತ್ರ ನೆರಳಲ್ಲಿ ಕೂತಿರ್ತೀವಿ. ಅದನ್ನ ಈಗ ಸಿ ಎಸ್ ಅವರು ಕೇಳಿದ್ದೀವಿ, ಅವರು ಅದನ್ನು ಮಾಡಿಸ್ಕೊಡ್ಬೇಕು ಅಂತ ರಿಕ್ವೆಸ್ಟ್ ಮಾಡಿದ್ದೀವಿ ಈ ಸಾರಿ ಸಿ ಎಸ್ ಆರ್ ಇಂದ. ಅದು ಸ್ವಲ್ಪ ಜಾಸ್ತಿ ಹಣ ಖರ್ಚಾಗ್ತದೆ, because area is big.
ಅಲ್ಲ, ಎಲ್ಲದಕ್ಕೂ ಬೇಡ ಸರ್. ಮುಂದ್ಗಡೆ ಫಂಕ್ಷನ್ ನಡೆಯುವಾಗ ಒಂದು ಎರಡು, ಮತ್ತೆ ಆಪೋಸಿಟ್ ಅಲ್ಲಿ ಒಂದು.
ನಾವು ನೆರಳಲ್ಲಿ ಕೂತ್ಕೊಳ್ಳೋಣ ಅಷ್ಟೇ ಸರ್ ನಿಮ್ಮ ಜೊತೆಗೆ.
ಅಷ್ಟು ಅಷ್ಟು ಸಾಕು ಸರ್. ಇಲ್ಲಿ ಗ್ರೌಂಡ್ಗೆ
ಆಗಲಿ, ನಾನು ಇನ್ನೂ ಏನು ನಿಮಗೆ ಹೇಳೋಕ್ಕಾಗಲ್ಲ. ಅಡ್ವೊಕೇಟ್ಸು ದುರುಪಯೋಗ ಮಾಡ್ಕೊಂಡಿರೋ ಮೇಲೆ ಕೇಸ್ ಫೈಲ್ ಮಾಡಿದ್ದೀವಿ ನಾವು. ಇನ್ನೂ ಕೂಡ ಕೇಸ್ ನಡೀತಾ ಇದೆ, ಇನ್ನು ಏಳೆಂಟು ಜನ, ಅದನ್ನು ಕೂಡ ಕ್ರಮ ತಗೋತೀವಿ. ಅವ್ರು ಆಗ್ಬೋದು. ನಕಲಿ ವೈದ್ಯರ ಹಾವಳಿ ಇದೆ ಗೊತ್ತಾ ನಿಮಗೆ?
ಹೌದು ಸರ್, ಅದೇ ಸುಮಾರು ಸತಿ.
ಸರ್, ಅದು
ಅವ್ರ ಮೇಲೆ we have filed F I Rs, we have closed many. ಇದು ನಾನು ಡಾಕ್ಟ್ರಿಗೆ ಹೇಳ್ತೀನಿ, ನಾವು ಡಿಸಿಷನ್ ತಗೊಂಡಿಂದ ಸ್ವಲ್ಪ ಪತ್ರಿಕೆಗಳು ಕೊಡ್ರಪ್ಪ ಅಂತ. ಆಮೇಲೆ ಅವ್ರು ನಿಧಾನ ಯೋಚನೆ ಮಾಡಿ, ನನಗೆ ಅಷ್ಟೊತ್ತಿಗೆ ಇನ್ನೊಂದು ಕೆಲಸ ಬಂದಿರುತ್ತೆ, ನಾನು ಮುಂದೆ ಹೋಗ್ತಾ ಇರ್ತೀನಿ.
ಅವ್ರು ಎಫ್ I R ಮಾಡಂದ್ರೆ ನಾವು
ಸರ್, ನಾವು ಕೇಳಿದ್ರು ಸರ್, ನಾವು ಸರ್.